ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ PK serial ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, laxmibaramma ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ನಡೀತಿದೆ ಎಂಬುದನ್ನು ತಿಳಿಯೋಕ್ಕೂ ಮುನ್ನ ಇನ್ನೂ ಕೂಡ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೂ ವಿಡಿಯೋನ ಕೂಡ ನೋಡಿ ಸ್ನೇಹಿತರೆ. ಈಗಾಗಲೇ ಕಾವೇರಿ ಕೂಡ ಜೈಲಿಗೆ ಹೋಗಿದ್ದಾಳೆ. ಇದೇ ಸಂದರ್ಭದಲ್ಲಿ ಮುಂದೆ ಬಂದಿರುವಂತಹ ಕೀರ್ತಿಯ ವಿಚಾರ ಎಲ್ಲರೂ ಕೂಡ ಪ್ರಸ್ತಾಪ ಮಾಡುತ್ತಿದ್ದಾರೆ. ಅದೇನಪ್ಪ ಅಂದರೆ, ಕೀರ್ತಿಯು ಅವಾಗವಾಗ ಮಗು ಥರ ಆಡುವುದನ್ನು ನೋಡಿ ಎಲ್ಲರೂ ಅಚ್ಚರಿಯನ್ನು ಪಡ್ತಿದ್ದಾರೆ. ಯಾಕಪ್ಪ ಈ ಥರ ಎಲ್ಲ ಮಾತಾಡ್ತಿದ್ದಾರೆ, ಮತ್ತು ಕೀರ್ತಿ ಅಂದರೆ ಯಾವ ಥರ ಇದ್ಲು, ಎಷ್ಟೊಂದು ಕಡಕಾಗಿ ಮಾತಾಡ್ತಿದ್ಲು, ಯಾಕೆಲ್ಲ ಈ ಥರ ಆಗಿದ್ದಾರೆ ಅಂತ ಅಂದ್ಕೊಳ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ಡಾಕ್ಟರ್ ಇದಕ್ಕೆಲ್ಲ ಉತ್ತರವನ್ನು ಕೊಟ್ಟಿದ್ದಾರೆ. ಅದೇನಪ್ಪ ಅಂದರೆ, ಈಗಾಗಲೇ ಆಕ್ಸಿಡೆಂಟ್ ಅಂದರೆ ಅಪಘಾತದಿಂದ ಕೆಳಗಡೆ ಬಿದ್ದು ಈಗಾಗಲೇ ಅವರ ನೆನಪಿನ ಶಕ್ತಿಯನ್ನು ಕಳೆದುಕೊಂಡಿದ್ದಾರೆ ಅಂತ ಕೀರ್ತಿ. ಅದೇ ಸಂದರ್ಭದಲ್ಲಿ ಈಗಾಗಲೇ ಡಾಕ್ಟರ್ ಹೇಳುವ ಸಮಯದಲ್ಲಿ ಅವರು ಮಗುವಿನ ಥರ, ಏಕೆಂದರೆ ಒಂದು ಖಾಲಿ ಕಂಪ್ಯೂಟರ್ಗೆ ನಾವು ಪ್ರೋಗ್ರಾಮ್ಗಳನ್ನು ಯಾವೆಲ್ಲ ರೀತಿಯ ಫೀಡ್ಗಳನ್ನು ಮಾಡ್ಬೋದು, ಅದೇ ರೀತಿ ಕೀರ್ತಿಯವರ ಮನಸ್ಸಿಗೆ ಮತ್ತು ಮೆದುಳಿಗೆ ಎಲ್ಲ ರೀತಿಯ ಹೊಸ ವಿಚಾರಗಳನ್ನು ಕೂಡ ನಾವು ಸೇರಿಸಬಹುದು ಅಂತ ಡಾಕ್ಟರ್ ಈಗಾಗಲೇ ಹೇಳಿಕೆಗಳನ್ನು ನೀಡ್ತಿದ್ದಾರೆ ಸ್ನೇಹಿತರೆ. ಇದೇ ವಿಚಾರವನ್ನು ತಿಳಿದಿರುವಂತಹ ಲಕ್ಷ್ಮಿ ತುಂಬಾ ಬೇಜಾರು ಮಾಡ್ಕೊಳ್ತಾ ಇದ್ದಾಳೆ. ಏಕೆಂದರೆ ನಾನು ಅಂದುಕೊಂಡಿದ್ದ ಕೀರ್ತಿನೇ ಬೇರೆ, ಮತ್ತು ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದ ಕೀರ್ತಿನೇ ಬೇರೆ, ಯಾಕೆ ಈ ಥರ ಎಲ್ಲ ಆಯಿತು ಅಂತ ತುಂಬ ಚಿಂತೆಗೆ ಗ್ರಾಸರಾಗಿದ್ದಾರೆ. ಅದೇ ರೀತಿ ಈಗಾಗಲೇ ಅಲ್ಲಿಗೆ ಬಂದಿರುವಂತಹ, ಮನೆಗೆ ಬಂದಿರುವಂತಹ ಅಂದರೆ ಸುಪ್ರೀತನ ಜೊತೆಯಲ್ಲಿರುವಂತಹ ಅವರ ತಾಯಿ ಕೂಡ, ಕೀರ್ತಿ ಅವರ ತಾಯಿ ಕೂಡ ತುಂಬಾ ಬೇಜಾರು ಮಾಡ್ಕೊಳ್ತಾ ಇದ್ದಾರೆ. ಏಕೆಂದರೆ ಒಂದು ನಾಟಕದ ರೀತಿ ಎಲ್ಲ ರೀತಿ ನಿನಗೆ ಹೇಳ್ಕೊಡ್ಬೇಕಾದ ಅವಶ್ಯಕತೆ ಇದೆ. ಏಕೆಂದರೆ ನಿನ್ನ ಅಮ್ಮ ನಾನೇ ಆಗಿದ್ದು ನಿನ್ನ ಜೀವನವೇ ಒಂದು ನಾಟಕದ ರೀತಿ ಆಗೋಯ್ತಲ್ಲ ಅಂತ ಈಗಾಗಲೇ ಹೇಳ್ತಿದ್ದಾರೆ ಅವರಮ್ಮ ಕೀರ್ತಿಗೆ. ಕೀರ್ತಿಯು ಕಾವೇರಿಯವರನ್ನು ನೋಡಿದ ತಕ್ಷಣ ಅವರನ್ನು ಒಡೆಯಲು ಹೋಗುವ ರೀತಿ ಮತ್ತು ಅವರನ್ನು ಕಂಡ ತಕ್ಷಣ ಹುಚ್ಚಿಯ ರೀತಿ ಆಡುವುದನ್ನು ಕೋರ್ಟ್ನಲ್ಲಿ ಕೂಡ ಎಲ್ಲರೂ ಗಮನಿಸಿದ್ದಾರೆ. ಮತ್ತು ಮನೆಯಲ್ಲೂ ಕೂಡ ಪಾರ್ಟಿಯ ನಿಟ್ಟಿರುವ ಸಂದರ್ಭದಲ್ಲಿ ಕಾವೇರಿಯ ಒಂದು ಫೋಟೋವನ್ನು ಕೇಕ್ ರೀತಿ ಕಟ್ ಮಾಡಿರುವ ಸಂದರ್ಭದಲ್ಲಿ ಅವರು ಅವರನ್ನು ಜೋರಾಗಿ ನೋಡಿ ಜೋರಾಗಿ ಕೂಗಿಕೊಂಡು ಕೊಲೆಗಾತಿಯಿಂದ ಅವರ ಕೇಕ್ ಏನಿದೆ ಆ ಕೇಕ್ ಮೇಲೆ ಚಾಕನ್ನು ಎಸೆಯುವ ಒಂದು ಪ್ರಯತ್ನವನ್ನು ಮಾಡ್ತಿದ್ದಾರೆ ಸ್ನೇಹಿತರೆ. ಹಾಗಾದರೆ ಅವರಿಗೆ ಇನ್ನೂ ನೆನಪಿದೆಯಾ? ಮತ್ತು ಈಗಾಗಲೇ ಮನೆಯಲ್ಲಿ ನಿಧಿಯವರಿಗೆ ಒಂದು ವಿಚಾರವೂ ತಿಳಿದಿದೆ. ಅದೇನಪ್ಪ ಅಂದರೆ, ಆ ಮನೆಯಲ್ಲಿ CC ಕ್ಯಾಮ್ರಾದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಆಡಿಯೋ ವಿಡಿಯೋ ಮತ್ತು ಆ ಸಿಸ್ಟಮ್ನ ಸಂಬಂಧಪಟ್ಟಂಥ ಎಲ್ಲ ಅಪ್ಡೇಟ್ಗಳು ಕೂಡ ದೊರೆತಿವೆ. ಒಂದು ಕ್ಷಣ ಇದನ್ನು ನೋಡಿ ಆ ನಿಧಿ ಮತ್ತು ನಿಧಿಯ ಬಾಯ್ ಫ್ರೆಂಡ್ ಇಬ್ಬರು ಕೂಡ ಶಾಕ್ ಆಗಿದ್ದಾರೆ ಸ್ನೇಹಿತರೆ. ಇದೇ ರೀತಿಯ ಕುತೂಹಲಕಾರಿ ಸಂಚಿಕೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ.